ಧೋರಣೆಯನ್ನು ತೋರಿದರೆ ನಾವು ಪೂರ್ಣ ಡೈರೆಕ್ಟ್ ಆಕ್ಷನ್ ಪ್ರೋಗ್ರಾಮ್ನಲ್ಲೇ ನಾವು ತೊಡಗಿಸ್ಕೊಂತೀವಿ, ಅಲ್ಲಿ ಭೇಟಿಯಾಗೋಣ ಅಂತ ಹೇಳಿ.
ಇವೇ ಅಂದರೆ ಎಲ್ಲ ರೀತಿಯ ಸಲಕರಣೆ ತಗೊಂಡು ಡ್ಯಾಮ್ ಹೈಟ್ ಮಾಡಲಿಕ್ಕೆ ಸನ್ನದ್ಧ.
ಮಾಡ್ತೀವಿ.
ರೈತರ ಸಂಘನೇ ಮುಂದಾಗ್ತದೆ.
ಹೌದು ಹೌದು, ಯಾಕಂದರೆ ಸರ್ಕಾರ ಸತ್ತೋದ್ಮೇಲೆ ಏನು ಮಾಡೋದು? ಅದನ್ನು ಸೈಡಿಗೆ ಸರಿಸಿ ನಾವೇ ಕೆಲಸ ಶುರು ಮಾಡೋ ಕಾರ್ಯಕ್ರಮ ಕೈ ಹಾಕಿ.
ಮತ್ತು ಈ ಈ ಡ್ಯಾಮ್ ಹೈಟ್ ಮಾಡೋದ್ರಿಂದ ಜಾಸ್ತಿ ಪುನರ್ವಸ ಇದು ಆಗ್ತದೆ, ಭೂ ಸ್ವಾಧೀನ ಆಗುತ್ತೆ. ಆ ರೈತರು ಏನು ಮಾಡಬೇಕು? ಅವ್ರ ಪರಿಹಾರ
ಈಗ ಭೂ ಸ್ವಾಧೀನಕ್ಕೆ ರೈತರಿಗೆ ಸರ್ಕಾರ ಈ ಕೂಡಲೇ ಈ ಕೂಡಲೇ ನೋಟಿಫಿಕೇಶನ್ ಮಾಡಬೇಕು. ಆ ರೈತರಿಗೆ ಅತ್ಯುತ್ತಮವಾದಂಥ ಪುನರ್ವಸತಿ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಅವರು ಪರ್ಯಾಯ ವ್ಯವಸ್ಥೆಯನ್ನು ಹೊಂದ್ಕೊಳ್ಳಿ, ಅದಕ್ಕೆ ಗೌರವಯುತವಾದಂಥ ಗರಿಷ್ಠವಾದ ದರವನ್ನು ಕೊಟ್ಟು ಅವರಿಗೆ ತುಂಬ ಜೋಪಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಸರ್ಕಾರ ತತ್ಕ್ಷಣ ಘೋಷಣೆ ಮಾಡಬೇಕು. ತಾವೇನಾರ ಮಂದ ಧೋರಣೆ ಮಾಡಿದರೆ ಅಥವಾ ತಾತ್ಸಾರ ತೋರಿದರೆ ಅದೇ ರೈತರು ನಿಮ್ಮನ್ನ ವಿರುದ್ಧ ಪ್ರತಿಭಟನೆಯಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ. ಅವ್ರನ್ನೂ ಕೂಡ ನಾವು ಸಂಪರ್ಕ ಮಾಡ್ತೀವಿ. ಮತ್ತು ಈ ಪ್ರದೇಶದ ಈ ದೋಣಿ ನದಿ ಪ್ರದೇಶ ಅಚ್ಚುಕಟ್ಟ ಇಲ್ಲ. ಮತ್ತು ಈ ಪ್ರದೇಶಕ್ಕೆ ಸುತ್ತಮುತ್ತ ರೈತರು ಜಮೀನಿನ ಮೇಲೆ ಆ ನದಿ ನೀರು ಹರಿದು ಭಾಳ ಪ್ರಮಾಣದ ನಷ್ಟ ಉಂಟಾಗ್ತಾ ಇದೆ ಅಂತ ಹೇಳಿ ನಿನ್ನೆ ನಾವು ಬಂದಾಗ ಇಲ್ಲಿ ಸ್ಥಳೀಯ ರೈತರು ಬಂದು ಮಾತಾಡಿದ್ರು. ಆ ಕಾರಣ ಆ ದೋಣಿ ಆ ಪ್ರದೇಶದ ರೈತರು ಕೂಡ ಈ ಹೋರಾಟದಲ್ಲಿ ಇನ್ವಾಲ್ವ್ ಆಗ್ತಾರೆ. ಅದನ್ನು ಕೂಡ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ನಾವು ತಲುಪಿಸ್ತೀವಿ.